ವರ್ಷ ಒಳಗೆ ಒಂದ್ಸಲ ಹಬ್ಬ ಬರ್ತದ, ಭಾಳ ಖುಷಿ ಪಡುವಂತ ಇದೆ ಎಲ್ಲ ಹಬ್ಬ ಇದೆ ಹೆಣ್ಮಕ್ಳದ, ಭಾಳ ನಾವು ಎಂಜಾಯ್ ಮಾಡ್ತೀವಿ. ಇಲ್ಲಿ ನೋಡಿ, ಟೈಮ್ 7 ಗಂಟೆ ಆಗ್ಲಿಕ್ಕೆ ಬಂತೀಗ. ಈಗ ನನಗೆ ರೆಡಿ ಆಗಬೇಕು, ಗರ್ಭ ಆಡಕ್ಕೆ ನಾನು. ಮತ್ತು ತಯಾರಿ ನಡೆಸಿದೀವಿ. ಡೆಕೋರೇಷನ್ ಯಾವ ಥರ ಅದ, ಡೆಕೋರೇಷನ್ ಮಾಡ್ಲಿಕ್ಕೆ ಯಾರು ಬಂದಿದ್ದಾರೆ ನೋಡಿ ನೀವು. ಏನು ಡೆಕೋರೇಷನ್ ಮಾಡ್ತಾ ಇದ್ದಾರೆ ಇವತ್ತು, ಸ್ಪೆಷಲ್ ಮಾಡ್ತಾ ಇದ್ದಾರೆ.
ಕಾಲ ಹಾಕೊಂಡಿದ್ದೆ.
ಇಲ್ಲಿ ನೋಡಿ ಯಾವ ಥರ ಇರ್ತಾ ಇದ್ದಾರೆ, ಯಾವ ಥರ ಅದೆಲ್ಲ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಕಡೆ ಭಾಳಷ್ಟು ಐಡಿಯಾಗಳು ಇರ್ತಾವ, ಅವೆಲ್ಲ ಮಾಡ್ತಾ ಇರ್ತಾರೆ. ರೆಡಿ ಆದ್ಮೇಲೆ, ಪೂರ್ತಿ ರೆಡಿ ಆದ್ಮೇಲೆ ತೋರಿಸ್ತೀನಿ ನಿಮಗೆ. ನಾನು ಯಾಕೆ ರೆಡಿ ಆಗಿದ್ದೀನಿ ಅಂತ ನಿಮಗೊಂದು ನೋಡಿದ ಮೇಲೆ ಗೊತ್ತಾಗ್ತದೆ. ಗ್ರೇ ಕಲರ್ ಇದೆ ಇವತ್ತು, ಬೂದು ಬಣ್ಣ ಅಂತ ಹೇಳಿ, ಬೂದಿ ಬಣ್ಣ ಅಂತಾರೆ. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಡ್ರೆಸ್ಗಳ ಕಲರ್ ಕಲರ್ ಮಾಡ್ಕೊಂಡ ಇವತ್ತು ಯಾವ್ಯಾವ ಥರ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡಿ ನಾವು ಮಾಡ್ತೀವಿ, ನೀವು ನೋಡಕ್ಕೆ ರೆಡಿ ಇದೀರಿ. ನನ್ನ ಚಿನ್ನೂನು ರೆಡಿಯಾಗಿ ಕುಂತಾರೆ, ಯಾವ ರೀತಿ ರೆಡಿ ಆಗಿದ್ದಾರೆ ನೋಡಿ. ಮತ್ತು ಮಗಳು ಮತ್ತು ಮಗ ಅವರು ನಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಭಾಳಷ್ಟು ನೀವೆಲ್ಲ ನಾನು ಗ್ರೀನ್ ಕಲರ್, ಆಮೇಲೆ ಯೆಲ್ಲೋ ಕಲರ್ ಎಲ್ಲ ನಾ ಕಲರ್ಸ್ ಬಿಟ್ಟಿದ್ದೇನಲ್ಲ, ಅದೇ ಎಲ್ಲ ನೀವು ಭಾಳ ಇಷ್ಟಪಟ್ಟು ನೋಡಿದ್ರಿ. ಆಮೇಲೆ ಶಾರ್ಟ್ಸು ಅದ್ರ ನೋಡಿದ್ರಿ. ಮತ್ತು ಇವೆಲ್ಲ ಮತ್ತು ಬೇರೆ ಬೇರೆ ನಾನು ಕಲರ್ಸ್ ಅದೆಲ್ಲ ರೆಡಿಯಾಗಿ ನಾ ಬಿಟ್ಟಿದ್ದೆ, ನನಗೆ ಮತ್ತೆ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತಿದೆ. ಮತ್ತು ನಾವು ಎಲ್ಲರೂ ಗರ್ಭ ಆಡೋಕೆ ಈಗ ರೆಡಿ ಆಗೋಣ ಬರ್ರಿ ಎಲ್ಲರೂ. ಒಳ್ಳೆ ರೀ ಚಿನ್ನು.
ಅಮ್ಮ. ಓಮ.
ಚಿನ್ನು.
ಬಂದೆ ಬಂದೆ ಬಂದೆ.
ಬನ್ನಿ ಬನ್ನಿ ಬನ್ನಿ, ಟೈಮ್ ಆಯ್ತು.
ಬಂದೆ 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 ಬಂದೆ. ರೆಡಿ ಆಗ್ಬಿಟ್ಟು ಎಷ್ಟು ಬೇಗ.
ಹೌದು ಮತ್ತೆ.
So nice.
ಗರ್ಭ ಆಡೋದಂತಂದ್ರೆ ನಾವು ಒಂದ್ ಹೆಜ್ಜೆ ಮುಂದೆ ಇಟ್ಬಿಟ್ಟಿರ್ತೀವಿ.
ಇವತ್ತು ನವರಾತ್ರಿಯ ಮೂರನೇ ದಿವಸದ ಬಣ್ಣ
ಮೂರನೇ ದಿವಸ. ಬೂದಿ ಬಣ್ಣ ಅಂತ.
ಬೂದು ಬಣ್ಣ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲಿಷ್ ಒಳಗೆ ಗ್ರೇ ಅಂತೀವಿ.
Grey colour.
So grey ಬಟ್ಟೆಯಲ್ಲಿ ನಾವು ರೆಡಿ ಆಗಿದ್ದೀವಿ. ಸೊ ನಮ್ಮ ಒಟ್ಟಿಗೆ ನಮ್ಮ ಮಕ್ಕಳು ಕೂಡ ಜಾಯಿನ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆ ಎಕ್ಸಾಮ್ಸ್ ನಡೀತಾ ಇದಾವ, ಆದ್ರೂ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಒಂದು ಅಳಿಲು ದುರ್ಗಾ ಮಾತೆಯ ಸೇವೆಯನ್ನು ಮಾಡ್ಲಿಕ್ಕೆ ನಾವು ನಮ್ಮ ಮನೆ ರೆಡಿ ಆಗಿದ್ದೀವಿ. ಸೊ ಆಯ್ತು, ಎಲ್ಲ ನಮ್ಮ ಅಭಿಮಾನಿಗಳಿಗೆ ನಮಸ್ಕಾರ ಮಾಡಿ ಮನೋರಂಜನೆ ಅವರ ಮುಂದಿಡೋಣ.
ಎಂಟರ್ಟೈನ್ಮೆಂಟ್ ಅವ್ರಿಗೆ ಮಾಡೋಣ.
ನಡೆ ಮತ್ತೆ ಹೋಗಿ ಬಿಡೋಣ.
ಬರ್ರಿ. ದಾಂಡಿಯದ ಎಲ್ಲ ಕಟ್ಗಿ ಇಲ್ಲ ಅಲ್ಲಿ ಒಳಗದ. ದಾಂಡಿಯ ಶಮ ನೀನು ಬಾ. ಒಬ್ರು ಯಾರಾದ್ರೂ ಮೂರು ಜನ ಒಬ್ರು ಬರ್ರಿ, ಮತ್ತೆ ಆಮೇಲೆ ಅಪ್ಪಂದು ತಗೋ ಅಲ್ಲಿ.
ನಾವೀಗ ನಮ್ದು ಎಲ್ಲ ಕೋಲಾಟಗಳು ದಾಂಡಿಯಾ ತಗೊಂಡ ಇವೆಲ್ಲ ತಗೊಂಡು ನಾವು ಏನ್ ಮಾಡ್ತಾ ಇದೀವಿ, ಶಾರ್ಟ್ಸ್ ತಯಾರಾಗ್ತಾ ಇದೀವಿ. ಯಾಕಂತಂದ್ರೆ ನಾವು ಶಾರ್ಟ್ಸ್ ಮಾಡೋರಿದೀವಿ. ಈಗ ಇಲ್ಲಿಂದ
ನೋಡಲ್ಲ ನಾವು ಹಂಗ ಬರತೈತಲ್ಲ, ಯಾವಾಗೂ ನಂಗ ಬರ್ತೈತ.
ಆಮೇಲೆ ಇಲ್ಲಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರೋನು. ಆಮೇಲೆ ಬಂದ ಅದೊಂದು ನಾವು ಶಾರ್ಟ್ಸ್ ಮಾಡ್ತೇವಿ ನೋಡಿ. ಆಮೇಲೆ ಇವತ್ತು ಜಾಸ್ತಿ ನಾವು ಕುತ್ಕೊಂಡು ಮಾಡೋರು ಅದೇವಿ. ಹಿಂಗೆಲ್ಲ ಸ್ಟೆಪ್ಗಳೆಲ್ಲ ಚೇಂಜ್ ಮಾಡಿ ಹಿಂಗೆಲ್ಲ ಮಾಡ್ಕೊಂಡು ಎಲ್ಲ ಮಾಡೋದು.
ಇಲ್ಲ, ದಾಂಡಿಯಾ ಕುಡ್ಕೊಂಡು ಇರಲ್ಲ.
ಅದೇ ಅಂದ್ರೆ ಸ್ವಲ್ಪ ಚೇಂಜ್ ಮಾಡಿ ಚೇಂಜ್ ಮಾಡಿ ನಾನು ನಮ್ಮ ಮನೆಯವ್ರು ನಿಲ್ಲಿ, ನಾ ಬೇಕಾದ್ರೆ ಹಿಂಗೆ ಮಾಡ್ಕೊಂಡು ಹಿಂಗೆ ಕುಂತ ಎಲ್ಲ ನಾ ಮಾಡ್ಕೊಂಡು ಸ್ವಲ್ಪ ಚೇಂಜಸ್ ಮಾಡ್ತೇವೆ ಇವತ್ತು. ಆಮೇಲೆ ಕೆಳಗೆ ಕೆಳಗೆ ಮಾಡ್ಬೇಕಲ್ಲ, ಫೋರ್.
1
ಹಾಂ, ಈ ಕಡೆ.
1 2 3 4 1 2 3 4 4
ಹಾಂ, ಫೋರ್. ಏಕ್ದಮ್ ಫಾಸ್ಟ್ ಫಾಸ್ಟ್ ಮಾಡೋದು. ಕರೆಕ್ಟ್. ಇಲ್ಲ, ಶಾರ್ಟ್ಸ್ ಮಾಡೋದು.
ಕರೆಕ್ಟ್.
1 2 ಹಾಂ ಸರಿ.
ಇಲ್ಲಿ ರಾಂಗ್.
1 2 3 4 1.
3 4. ಹಾಂ, ಸರಿ, ನೀಟಾಗಿ ನಿಲ್ರಿ, ಸೀದಾ ನಿಲ್ರಿ, ಆರಾಮ್ ಕಂಫರ್ಟಾಗಿ.
ಮತ್ತು
ಹಾಂ, ಕಾಲು ಕಾಲು ಕರೆಕ್ಟ್ ಮಾಡಿ ಆರಾಮ್ ನಿಲ್ರಿ ನೀವು.
ನೀವು ಮಾಡ್ತೋರ್ಸು ಮತ್ತೆ.
ಹಾಂ, ಒನ್. ಮತ್ತು ಅದು ಏನು ಮಾಡೋದು, ಸ್ವಲ್ಪ ಹಿಂಗೆ ಒನ್ ಅಂತ ಹಿಂಗೆ ಸ್ವಲ್ಪ ಈ ಕಡೆ ಹಿಂಗೆ ಮಾಡೋದು ಇದು. ಹಾಂ ಹಾಂ, ಹಿಂಗೆ. ಹಾಂ ನೋಡಿ, ಹಂಗೆ ಅಂದ್ರೆ ದಾಂಡಿಯಾ ಮಾಡಿದಂಗೆ ಆಗ್ಬೇಕದು. ರೆಡಿ? ಹಿಂಗೆ.
ನೀವೊಂದು ಮಾತು.
ಈ ರೀತಿ ಅದ
ನಕ್ಕ ಬನ್ನಿ.
ನಕ್ ನಕ್ ಸಾಕಾಯ್ತು ಶಾಂಭವಿ. ಭಾಳ ಹಿಂಗ ಹಿಂಗ ಇದಿರ್ತದಲ್ಲ, ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾರೆ ಹಿಂಗೆ.
ಅಪ್ಪ ಬೆಳೆ ಮಾಡತ್ತಿದ್ರು ನಂಗೆ ಡ್ಯಾನ್ಸ್.
ಹಾಂ.
ದೇವ್ರ ಮಾಡಿ.
ಅದೇ.
ಹೆಂಗೆ ಮಾಡು.
ಹಾ, ಹೌದು.
ಹಾಂ, ಅದೇ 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 ಒಂದು ಕೈ ಈ ಕಡೆ, ಒಂದು ಕೈ ಈ ಕಡೆ.
ಅಪ್ಪ ವಿಡಿಯೋ ಎಷ್ಟು ನೋಡಾಕ.
ಅವರಿಗೆ ಪ್ರಾಕ್ಟೀಸ್ ಇರ್ತದಲ್ಲ, ಅದು ಮಾಡಿ ಮಾಡಿ ಅವರು ಮೊದಲು ಮಾಡಿರ್ತಾರಲ್ಲ, ಭಾರಿ ಮಾಡ್ತಾರ ಅವ್ರು.
ಮ್ಯೂಸಿಕ್ ಪ್ರಕಾರ ಭಾರಿ ಮಾಡ್ತಾರೆ ಅವರು.
ಎಲ್ಲ ಸ್ಟೆಪ್ ಅಂತೂ ಭಾಳ ಸಮು ಚೆನ್ನಾಗಿ ಕಲಿಸ್ಕೊಟ್ಟಾಳ. ಆಮೇಲೆ ಶರಣು ಮತ್ತು ಸಮುನು ಐಡಿಯಾಗಳು ಮಾಡ್ಕೋತ ಮಾಡ್ಕೋತ ಈ ರೀತಿ ಮಾಡೋಣ ಆ ರೀತಿ ಮಾಡೋಣ ಅಂತ ಹೇಳಿ ಅವ್ರು ನಮಗೆಲ್ಲ ಹೇಳ್ಕೊಡತ್ತಿದ್ರು. ಆಮೇಲೆ ಅಲ್ಲಿ ನಾವು ಆ ಸಾಂಗ್ ಹಾಕಿದ್ವಿ, ಅದಕ್ಕೆ ನಾನು ಈಗ ಹಿಂದಿನ ಸೈಡ್ ಈಗ ಮಾತಾಡ್ತಾ ಇದ್ದೀನಿ ನೋಡಿ ಎಡಿಟಿಂಗ್ ಮಾಡುವಾಗ. ಯಾಕಂದ್ರೆ ಆವಾಗ ಸಾಂಗ್ ನಮ್ಗೆ ಹಾಕೋಕ್ಕಾಗಲ್ಲ, ಅಲ್ಲಿ ಸಾಂಗ್ ಹಚ್ಕೊಂಡು ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ನೋಡಿ ನಾವು. ಅದಕ್ಕೆ ಕಾಪಿ ರೈಟ್ ಬರ್ತದೆ. ಅದ್ರ ಸಲುವಾಗಿ ಭಾಳ ವಿಡಿಯೋ ಮಾಡಬೇಕಾದ್ರೆ ನಾವೆಲ್ಲ ಭಾಳ ನೋಡ್ಕೊಂಡು ಮಾಡ್ಕೊಂಡು ಮಾಡೋದಿರ್ತದೆ. ಎಷ್ಟೊಂದು ನಾವು ಶಾರ್ಟ್ಸ್ ಮಾಡ್ತಾ ಇದೀವಿ, ಇನ್ನೂ ನಮ್ಮ ಮನಸ್ಸು ತುಂಬ್ತಾ ಇಲ್ಲ. ಯಾಕಂದ್ರೆ ರೆಡಿ ಆಗಿದ್ದೀವಿ, ಆ ರೆಡಿ ಆಗಿದ್ದು ಬಟ್ಟೆ ಚೇಂಜ್ ಮಾಡಕ್ಕೆ ಮನಸ್ಸಾಗೋದು ನಂಗೆ. ಇನ್ನೂ ಸ್ವಲ್ಪ ಶಾರ್ಟ್ಸ್ ಮಾಡೋಣ ಅಂತ ಇದ್ದೀನಿ ಏನಾದರೂ. ಯಾಕಂತಂದ್ರೆ ವರ್ಷ ಒಳಗೆ ಒಂದ್ಸಲ ಹಬ್ಬ ಬರ್ತದ, ಭಾಳ ಖುಷಿ ಪಡುವಂತ ಇದೆ ಎಲ್ಲ ಹಬ್ಬ ಇದೆ ಹೆಣ್ಮಕ್ಳದ. ಭಾಳ ನಾವು ಎಂಜಾಯ್ ಮಾಡ್ತೀವಿ, ಭಾಳ ಖುಷಿ. ಅಂದ್ರೆ ಇಷ್ಟೆಲ್ಲ ನನಗೆ ಬೆವರು ಬರ್ತಾ ಇದೆಯಲ್ಲ, ನನಗೆ ಭಾಳ ಎಕ್ದಮ್ ಇದ ಒಂಥರ ಎನರ್ಜಿ, ಬಾಡಿ ಒಳಗೆ ಎನರ್ಜಿ ಅನ್ಸ. ಎಷ್ಟು ಬೆವರು ಹೋಗ್ತಾ ಇದ್ದಿಲ್ಲ ಅಷ್ಟು ನಾವು ಆಕ್ಟಿವ್ ಆಗಿರ್ತೀವಿ.
ದೇವಿ ಶಕ್ತಿ ಕೊಡ್ತಾ ಇದ್ದಾರೆ.
ಹಾ, ನನಗಂತೂ ಬಹಳ ಖುಷಿ ಆಗ್ತಾ ಇದೆ ಎಂಜಾಯ್ ಮಾಡ್ಲಿಕ್ಕೆ. ಮತ್ ನಾನು ಫುಲ್ ಎಂಜಾಯ್ ಮಾಡ್ತಾ ಇದ್ದೀನಿ. ಮತ್ ನಿಮಗೂ ಎಲ್ಲ ಎಂಟರ್ಟೈನ್ಮೆಂಟ್. ನನ್ನ ಚಿನ್ನು ನನ್ನ ಜೊತೆ ಸಾಥ್ ಕೊಟ್ಟಿದಾರ ಪಾಪ. ಯಾವಾಗೂ ಮಾಡಿಲ್ಲ ಅವ್ರು, ಫಸ್ಟ್ ಟೈಮ್ ಇಷ್ಟೆಲ್ಲ ದಾಂಡಿಯಾದ ಇದೆ ಸಮೂ ಸಲುವಾಗಿ ಎಲ್ಲ ಮಾಡ್ತಾ ಸಮೂ ಕಲಿಸ್ತಾ ಇದ್ದಾಳೆ. ಎಲ್ಲ ನಿಮ್ಗೆ ಕಲಿಸ್ಕೊಡ್ತಾ ಇದ್ದಾಳೆ. ಹಂಗೆ ಮಾಡ ನೀವು ಸುಸ್ತೇನ ಆಗ್ತಾ ಇಲ್ಲಲ್ಲ? ಮತ್ತು ಸುಸ್ತಾಗತ್ತಿತ್ತಂದ್ರೆ ಹೇಳಿ, ಯಾಕಂದ್ರೆ ಎಕ್ದಮ್ ನಿಮಗೆ ಲೈಟ್ಲೆ ಎಕ್ದಮ್ ಗರಂ ಆಗ್ತದೆ.
ಏನು ಪ್ರಾಬ್ಲಮ್?
ಅದೇ ಓಕೆ. ಜಾಸ್ತಿ ಗರ್ಭ ಅಂತಂದ್ರೆ ಹಿಂಗೆ ಎಲ್ಲ ಸ್ವಲ್ಪ ಮಾಡಿದೀವಿ. ಅದ ಗರ್ಭಾನ ನಾವು ಏನ್ ಮಾಡ್ತಾ ಇದೀವಿ, ಶಾರ್ಟ್ಸ್ ಒಳಗೆ ಮಾಡ್ಬಿಡ್ತಾ ಇದೀವಿ. ಅದಕ್ಕೆ ನೀವು ಏನ್ ಮಾಡ್ರಿ, SANGALI'S ENTERTAINMENT ಅಂತ ಚಾನೆಲ್ ಒಳಗ ಅಲ್ಲಿ ಶಾರ್ಟ್ಸ್ ಒಳಗೆ ಹೋದ್ರೆ ಅಂದ್ರೆ ನಿಮ್ಗೆಲ್ಲ ನಾವು ಗರ್ಭ ಸ್ಟೆಪ್ ಹಾಕಿದ್ದು ಮತ್ತು ನಾವು ಯಾವ ಡ್ಯಾನ್ಸ್ ಸ್ಟೆಪ್ ಅದೆಲ್ಲ ನಾವು ಅದ್ರೊಳಗ ಮಾಡಿದೀವಿ. ಅದ್ರ ನೋಡ್ರಿ ನೀವು. ಇದ್ರ ಈ ವಿಡಿಯೋ ಒಳಗೆ ನೀವು ಜಾಸ್ತಿ ಡ್ಯಾನ್ಸ್ ಮಾಡೋದು, ಯಾಕಂದ್ರೆ ನಿಮಗ ಸಿಗಲ್ಲ. ಇದ್ರೊಳಗೆ ನಾವು ಹಾಡು ಹಾಕಿದ್ರು ಸಹಿತ ಕಾಪಿ ರೈಟ್ ಬರ್ತದ. ಅದ್ರ ಸಲುವಾಗಿ ನಾವು ಹಾಡ ಹಾಕ್ತಾ ಇಲ್ಲ. ಇಲ್ಲಾಂದ್ರೆ ಡ್ಯಾನ್ಸ್ ಮಾಡಿದ್ದು ಅಂದ್ರೆ ನಾವು ಒಂದೊಂದು ಅವರ್ ಮಾಡ್ತಿದ್ದು. ಕಾಪಿ ರೈಟ್ ಸಲುವಾಗಿ ನಾವು ಇದ್ರೊಳಗೆ ಹಾಕ್ತಾ ಇಲ್ಲ. ಮತ್ತೆ ನಿಮ್ಗೆ ಶಾರ್ಟ್ಸ್ ಅಂತೂ ನೀವೆಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಮತ್ತೆ ಇದು ಅದೆಲ್ಲ ನೋಡ್ರಿ ನೀವು. ಇಷ್ಟ ಪಡ್ತಾ ಬಹಳ ಅಂತೂ ಇಷ್ಟಪಡ್ತಾ ಇದ್ದೀರಾ ಎಲ್ಲರೂ. ಕಮೆಂಟ್ಸು ಬಹಳ ಜನ ಮಾಡ್ತಾ ಇದ್ದೀರಾ. ಮತ್ತೆ ಹಿಂಗ ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗ ಇರ್ಲಿ. ಅಪ್ಪಂದು ಎಕ್ಸಾಮು ಪಾಪ, ಎಕ್ಸಾಮ್ ಇದೇ ಖರೆ ಅವನ, ಆದ್ರೂ ನಮ್ಗೆ ಸಹಕಾರ ಮಾಡಿ ಎಲ್ಲ ಇದು ಮಾಡ್ಕೊಂಡ ಅವನು ನಮ್ಗೆ ಹೆಲ್ಪ್ ಮಾಡಕ್ ಬಂದಿದ್ದಾನ. ಸಮೃದ್ಧಿನೂ ಅಷ್ಟೇ, ಅವಳು ಭಾಳ ಹೆಲ್ಪ್ ಮಾಡ್ತಾ ಇದ್ದಾಳ. ಆಮೇಲೆ ಎಲ್ಲಾರು ನೀವೆಲ್ಲ ಅಂತ ಇದ್ದೀರಾ, ಚೆನ್ನಾಗಿ ಚೆನ್ನಾಗಿ ರೆಡಿ ಆಗಿದ್ದೀರಲ್ಲ, ಎಷ್ಟು ಮಸ್ತಾಗಿ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಎಲ್ಲಾರು ಅಂತ ಇದ್ದಾರೆ. ರೀ, ರೆಡಿ ಆಗಿದ್ದೀರಾ?
ಓ ಬಂದೆ ನೋಡಿ ಮತ್ತೆ.
<laughs> ರೀ, ಬಂದ ಬಿಟ್ರಾ?
ಹಾ. ಶರ್ಟ್ಸ್ ಒಂದು ಚೇಂಜ್ ಮಾಡಿದೆ.
ಹಾ.
ಅದು ಬೆಳಗ್ಗೆ ಹಾಕೊಂಡಿದ್ದೆಲ್ಲ, ಅದು ಬಹಳ ಸೆಕೆ ಆಗ್ತಾ ಇತ್ತು. ಸೊ ಚೇಂಜ್ ಮಾಡ್ಕೊಂಡು ಬೇರೆ ಹಾಕೊಂಡು ಬಂದೆ.
ಚೇಂಜ್ ಮಾಡ್ಕೊಂಡ್ ಬಂದ್ರೆ ಅದೇ ರೀ. ಮತ್ತೆ ಇವಾಗ ಹಿಂಗ್ ಬೆವರು ಹೋಗ್ತದಲ್ಲ, ಚೆನ್ನಾಗ್ ಅನ್ಸ್ತದ ಹಿಂಗೆಲ್ಲ. ಸ್ವಲ್ಪ ಸೆಕೆ ಆಗ್ತದೆ ಈಗ, ಯಾಕಂದ್ರೆ ಲೈಟ್ ಇದ್ರಲ್ಲಿ ಸ್ವಲ್ಪ.
ಆಮೇಲೆ ಅದೇ ಅಂದ್ರೆ ಇಮ್ಯುನಿಟಿ ಬಾಡಿ ಒಳಗೆ ಅಂದ್ರೆ ಇದು ಹೋಗುತ್ತೆ, sweating. What is that?
Dehydration.
ಹಾ ಹಾ ಅಂದ್ರೆ ಡಿಹೈಡ್ರೇಷನ್ ಆಯ್ತು ಬಾಡಿ ಒಳಗೆ ಒಂದು
ಪರ್ಸ್ಪಿರೇಷನ್.
Body purify ಆಗ್ತದೆ, ಬ್ಲಡ್ ಪ್ಯೂರಿಫೈ ಆಗಿ
ಫ್ಯಾಟು ಅದು ಕರಗಿ ಹೋಗುತ್ತಲ್ಲ.
ಅದೆಲ್ಲ ರಾಂಗ್.
ಸ್ವೆಟಿಂಗ್ ಹೊರಗಡೆ ಬರ್ತದೆ.
ಅದು ರಾಂಗ್ ಆಯ್ತು.
ಓಕೆ, ನೀ ಹೇಳು.
ಅದ್ ಹಂಗ ನಾವು ಭಾಳ ಕೆಲಸ ಮಾಡಂತ್ಲೆ ಹೀಟ್ ಜಾಸ್ತಿ ಆಗ ಅದ್ ನಮ್ದು ಹಿಂಗ ವಾಟರ್ ಹೊರಗೆ ಹೋತ ಕೂಲಿಂಗ್ ಆಗ್ತದ ಬಾಡಿಗೆ, ಅದ್ರ ಸಲ ಅದು.
ಹಾ. ಓಕೆ ಓಕೆ ಏರ್ ಕೂಲರ್ ಇದ್ದಂಗೆ.
ಅದೇ.
ಗುಡ್.
ಆಮೇಲೆ ಏನೋ ಒಂದು ಎನರ್ಜಿನ ಬರ್ತದ, ಅದ ಚೆನ್ನಾಗ್ ಅನ್ಸ್ತದ. ನಿದ್ದೆ ಅಂತೂ ಇಷ್ಟ ಚೆನ್ನಾಗಿ.
ಎನರ್ಜಿ ಯಾಕೆ ಬರ್ತದಂದ್ರೆ ನಾವು ಆಕ್ಟಿವ್ ಇರೋದ್ರಿಂದ ಸ್ವಲ್ಪ ಎನರ್ಜಿ ಇರ್ತದೆ.
ಹಾ.
ನಾವು ಡಲ್ ಇದ್ವು ಅಂತಂದ್ರೆ ಎನರ್ಜಿ ಇರೋದಿಲ್ಲ.
ಅದೇ ಅದೇ.
ಅದು ಯಾವಾಗಲೂ ನಾವು ನೆಗೆಟಿವ್ ಥಿಂಕಿಂಗ್ ಮಾಡ್ತೀವ, ಅದು ಡಲ್ನೆಸ್ ಇರಬಾರ್ದು ಲೈಫ್ ಅಲ್ಲಿ.
ಆಮೇಲೆ ಹ್ಮ್ ಹಾ ಹಾ
ಹಂಗ ಹುಷಾರಿಲ್ಲದೆ ಇದ್ದಾಗ, ಏನಾದ್ರು ಲೈಫಲ್ಲಿ ತೊಂದರೆ ಆದಾಗ ಸ್ವಲ್ಪ ಡಲ್ನೆಸ್ ಇದ್ರೆ ನಡೀತದೆ. ಬಟ್ ಯಾವಾಗಲೂ ಆಸ್ ಮಚ್ ಆಸ್ ಪಾಸಿಬಲ್ ನಾವು ಖುಷಿಯಾಗಿ ಹೇಳ್ತಾ ಇರ್ತೀವಿ ಯಾವಾಗಲೂ ಖುಷಿಯಾಗಿ ನಗನಗ್ತಾ ಇರ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಯಾಕಂದ್ರೆ ನಾವು ಇಲ್ಲಿ
ನಾವು ಚೆನ್ನಾಗಿರೋದ್ರಿಂದ ನಮ್ಮ ಎದುರು ಇರೋರು ಚೆನ್ನಾಗಿರೋ.
ಹಿಂಗ ನಾರ್ಮಲ್ ಲೂಸ್ ಆಗುತ್ತೆ ಹಿಂಗ.
ಬಾಡಿ ಲೂಸ್ ಬಿಡ್ರಿ.
ಹಿಂಗ ಹಿಂಗ ಹಿಂಗ.
ನಂಗಂತೂ ಆಗಲ್ಲ, ಯಾಕಂದ್ರೆ ನನ್ನ ಸಡಿ ಐತಿ, ನಂಗೆ ಆಗಲ್ಲ. ಕಾಲಾಗಿ ಸಿಕ್ಕಾಕೊಂಡ್. ಹಾ, ನೀವು ಅಪ್ಪ ಮಾಡಿ.
ಹಾಡ.
ಚಮಕ್ ಚಲೋ ಸರಿ ಬಂತು ಬಂತು. ಮೊದಲ ಶಾಂಭವಿ ಧನ್ಯವಾದ ಹೇಳ್ತೀನಿ. ಭಾಳ ಚೆನ್ನಾಗೆಲ್ಲ ಹೊಸ ಹೊಸ ಸ್ಟೆಪ್ ಹೇಳ್ಕೊಟ್ಲು. ಆಮೇಲೆ ಅವಳ ಕಡೆ ಅದೆಲ್ಲ ಮೊದ್ಲು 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 ಭಾಳ ಮಾಡ್ತಿದ್ಲ ಅವಳು.
ಇವತ್ತಿನ ಚಲೋ. ಹೌದು.
ನಾವಿಬ್ರು ಡ್ಯಾನ್ಸ್ ಮಾಡ್ತಿದ್ವು ಬೆಳಿಗ್ಗೆ. ಆಮೇಲೆ ನಾವಿಬ್ರು ಬಹಳ ಮುಂಚೆ ಮೊದಲ ನೀಟಾಗ 10th ಇದ್ದಾಗಲ್ಲ ಶಾಂಭವಿ, 10th, ಹಾ, 10th ಸುಟಿ ಒಳಗ, ನಾವು 9th ಸುಟಿ ಒಳಗ ಅವಾಗ ನಾವು ಡ್ಯಾನ್ಸ್ ಮಾಡಾಕ ಇಬ್ರು ಸ್ಟಾರ್ಟ್ ಮಾಡ್ತಿದ್ವು. ಅದ್ರ ನಂತರ ನಾವು ಡ್ಯಾನ್ಸ್ ಬಿಟ್ಟು ಏನು 10th result ಬಂತು, 12th result ಬಂತು, ನೀಟದ ರಿಸಲ್ಟ್ ಬಂತು, ಎಲ್ಲ ಫುಲ್ ಬ್ಯುಸಿ ಆಗ್ಬಿಟ್ರ ಅವ್ರ. ಅದ್ರೊಳಗ ಓದೋದ್ರೊಳಗ ಅದ್ರೊಳಗ ಇದ್ರೊಳಗ ಆಯ್ತು. ಇವತ್ತು ಬಹಳ ದಿನ ನಂತರ ನಾನು ಸಮೂಹ ಎಲ್ಲ ನಮ್ಗೆ ಸ್ಟೆಪ್ ಕಲ್ಸಿದಾಳು, ಭಾಳ ಚೆನ್ನಾಗಿ ಚೆನ್ನಾಗಿ ಕಲ್ಸಿದಾಳ. ನಾವು ಚೆನ್ನಾಗೆಲ್ಲ ನಿಮ್ಗೆ ಎಲ್ಲ ಶಾರ್ಟ್ಸ್ ಒಳ್ಳೆ ಒಳ್ಳೆ ಹಾಡ ಹಾಕಿ ಅದಕ್ಕೆಲ್ಲ ನಿಮ್ಗೆ ರೆಡಿ ಮಾಡಿ ನಾವು ಕಳಿಸ್ತೀವಿ. ಮತ್ತೆ ಟೈಮ್ ಈಗ 9 ಗಂಟೆ ಆಗದ. ನಮಗೂ ಸ್ವಲ್ಪ ಆರಾಮ್ ಮಾಡಕ್ ಟೈಮ್ ಕೊಡ್ರಿ. ಬೆಳಿಗ್ಗೆಯಿಂದ ಆರಾಮ್ ಮಾಡಿಲ್ಲ, ಸರಿಯಾಗಿ ಹೊಟ್ಟೆಗೆ ಊಟ ಮಾಡಿಲ್ಲ. ಇನ್ನೂ ಬಹಳ ನನ್ನ ಕೆಲಸಗಳು ಅದಾವ. ಮತ್ತು ನಾನು ಇವತ್ತಿನ ನಾಳೆದು ವ್ಲಾಗ್ ಬಿಡೋದದ, ಮತ್ತು ಇವತ್ತು ಸಾಯಂಕಾಲ ಮಾಡಿದ್ದ ಇದು ವಿಡಿಯೋ ಬಿಡೋದದ, ಆಮೇಲೆ ಶಾರ್ಟ್ಸ್ಗಳಿಗೆ ಯಾವ್ಯಾವ ಹಾಡ ರೆಡಿ ಮಾಡೋದದ, ಎಲ್ಲ ಭಾಳಷ್ಟು ನಾ ಮಾಡಬೇಕು. ಆಮೇಲೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನನ್ನ ಚಿನ್ನನು ಅಲ್ಲಿ ಹೋಗ್ತಾರೆ ಅಲ್ಲಿ ನೋಡಿ, ನಾ ಅವ್ರ ಕಡೆನೇ ಹೋಗ್ತೇನೆ ರೀ.
Thank you.
ಮೊದಲು ನಾನು ನಿಮಗೆ ಭಾಳ ಧನ್ಯವಾದ ಹೇಳ್ತೀನಿ. ನೀವು ಎಷ್ಟೊಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಟೈಮ್ ಭಾಳಷ್ಟು ನನ್ನ ಸಲುವಾಗಿ ಟೈಮ್ ಕೊಟ್ಟ ನನ್ಗೆ ಖುಷಿ ಎಂಜಾಯ್ ಮಾಡಿಸೋ ಸಲುವಾಗಿ ಇಷ್ಟೆಲ್ಲ ನನ್ಗೆ ಮಾಡ್ತಾ ಇದ್ದೀರಾ. ಆಮೇಲೆ ಒಳ್ಳೆ ಒಳ್ಳೆ ಡ್ರೆಸ್ ಹಾಕೊಂಡು ನೀವು ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಮತ್ತೆ
ಲೈಫ್ ಅಂತಂದ್ರೆ ಅದೇ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಖುಷಿಯಲ್ಲಿ ಬದುಕಲಿಕ್ಕೆ ಪ್ರಯತ್ನ ಮಾಡ್ತೀವಲ್ಲ. ಎಲ್ಲರಿಗೂ ಸುಖ ದುಃಖ ಎಲ್ಲರಿಗೂ ಇದ್ದೇ ಇರ್ತದೆ. ಸೊ ಅದನ್ನ ನಾವು ಅದನ್ನೇ ಒಂದರಲ್ಲಿ ಕೂತ್ರೆ ಮುಂದೆ ಸಾಗಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಯಾವುದೂ ಪರ್ಮನೆಂಟ್ ಇಲ್ಲ. ಸೊ ಮತ್ತೆ ಬದಲಾವಣೆ ಆಗ್ತಾ ಇರ್ತದೆ. ಸೊ ಎಲ್ಲರಿಗೂ ಒಳ್ಳೇದಾಗ್ತಾ ಇರ್ತದೆ. ಸೊ ಅದನ್ನ ನಾವು ಒಂದು ಪಾಸಿಟಿವ್ ಎನರ್ಜಿ ಜೊತೆಗೆ ಮುಂದೆ ಸಾಗ್ತಾ ಮುಂದೆ ಹೋಗ್ತಾ ಇರೋಣ. ಶುಭರಾತ್ರಿ ತಮಗೆಲ್ಲರಿಗೂ. ಜೈ ಕರ್ನಾಟಕ, ಜೈ ಭಾರತ.
ಆಮೇಲೆ ಬೇಗ ಎಲ್ಲಾರು ಮಲ್ಕೊಳ್ರಿ. ಮತ್ತೆ ನಾಳೆ ಮತ್ತೆ ಯಾವ ಡ್ರೆಸ್ ಇದೆ ನೋಡಿ, ನಾಳೆ ಆರೆಂಜ್ ಅದ, ಕೇಸರಿ ಬಣ್ಣ. ಎಲ್ಲ ತಯಾರಿ ಮಾಡ್ಕೊಂಡು ರಾತ್ರಿನೇ ತೆಗೆದು ಇಟ್ಕೊಳ್ರಿ. ಬೆಳಿಗ್ಗೆ ಭಾಳ ಗಡ್ಬಿಡಿ ಗಡ್ಬಿಡಿ ಆಗ್ತದ. ವಿಡಿಯೋ ಎಲ್ಲಾರು ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಕಮೆಂಟ್ ಮಾಡಕ್ನು ಮರ್ಯಾಕ್ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ, ಈ ಕಿಲಾಡಿ ಜೋಡಿ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.
Good night to all of you. ಶುಭರಾತ್ರಿ. ಸರ್ವೇ ಜನ ಸುಖಿನೋ ಭವಂತು. Bye bye.